ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
ಅವನು ಇದ್ದಾಗ ಚೆನ್ನಾಗಿರೋದು, ಕೇಳ್ಬೋದಾಗಿತ್ತು ನಾವು.
ಇವತ್ತೇನು ಇವತ್ತು ಕಾಂಗ್ರೆಸ್ ಮೀಟಿಂಗ್ ಅಲ್ಲಿ ಅನಿಲ್ ಅವರು ಸುಮಾರು ದಿನಗಳಿಂದ ಹೊಂಚಾಕಿದ್ರು.
ಸರ್ ಹೇಳ್ತಾವ್ರು ನೋಡಿ ಅಂತ.
ಹಿಂದೆ ಕೂಡ ಕಾಂಗ್ರೆಸ್ ಆಫೀಸಲ್ಲಿ ಗಲಾಟೆ ಮಾಡಿಸಿದ್ದು ಊರುಬಾಗಿಲು ಸೀನಪ್ಪ ಮೇಲೆ ಇದೇ ಅನಿಲ್ ಕುಮಾರ್. ಅದರಿಂದ ಇವತ್ತು ಕೂಡ ಅವ್ರ ಪಾಪ ಅವರು ನಮ್ಮ ಹುಡುಗ್ರೆ, ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ. ಅನಿಲ್ ಕುಮಾರ್ ಯಾವ್ಯಾವ ಎಲೆಕ್ಷನ್ ಅಲ್ಲಿ ಯಾವ್ಯಾವ ಪಾರ್ಟಿಗೆ ಮಾಡಿದಾರೆ ಅಂತೇಳಿ ಸಂಪೂರ್ಣವಾಗಿ ನನ್ನ ಲೆಟ್ರಲ್ಲಿ ಇವತ್ತು ಹೈಕಮಾಂಡ್ ಕೊಡ್ತೀನಿ. ಇಲ್ಲಿ ನಾರಾಯಣ ಚಮ್ಮಣ್ಣವ್ರು ಬಂದಿರತಕ್ಕಂಥ ಉಪಾಧ್ಯಕ್ಷರು ಅವ್ರಿಗೂ ಕೊಡ್ತೀರಿ. ನಾವು ಕೆ ಪಿ ಸಿ ಸಿ ಅಲ್ಲಿ ನಾವು ನಮ್ಮ ಡಿ ಕೆ ಶಿವಕುಮಾರ್ ಅಧ್ಯಕ್ಷರಿಗೆ ನಾವು ಖಂಡಿತವಾಗ್ಲೂ ಮನವಿ ಕೊಡ್ತೀರಿ. ಸಿದ್ದರಾಮಯ್ಯ ಹತ್ರನು ನಾವು ಮನವಿ ಕೊಟ್ಟು ನಾವೇನೇನು ನಡೀತಾ ಇದೆ ಈ ಜಿಲ್ಲೆಯಲ್ಲಿ ಅಂತ ಹೇಳ್ಬಿಟ್ಟು ಕೊಡ್ತೀರಿ. ಇದಕ್ಕೆಲ್ಲ ಕಾರಣವಂತರು ಅನಿಲ್ ಕುಮಾರ್ ಒಬ್ರೆ. ಮುಂದಿನ ದಿನಗಳಲ್ಲಿ ನಾನು ಮಾತಾಡ್ತೀನಿ.
ಅಂದ್ರೆ ಇವತ್ತು ಇವ್ರಿಗೆ ಜಿಲ್ಲಾಧ್ಯಕ್ಷರ ಮೇಲೆ ಹಲ್ಲೆ ಆಗಿರೋದು ಕೂಡ ಅನಿಲ್ ಕುಮಾರ್ ಅವ್ರ ಕಾರಣನ?
ಹೌದು ಹೌದು ನೋಡಿ, ಪಾಪ ಒಬ್ಬ ಜಿಲ್ಲಾ ಅಧ್ಯಕ್ಷರು ಅವರು ಬ್ಯಾಕ್ವರ್ಡ್ ಅನ್ನೋದು ಕೂಡ ಗೊತ್ತಿಲ್ದಿರ ಅವ್ರನ್ನ ಎತ್ಕೊಂಡೋಗಿ ಈಚೆ ಕಳಿಸ್ಕೊಡ್ತಾರ ಅವರು. ಏನ್ ಇವ್ರಿಗೆ ಅರಿ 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 ಇದಿದೆ, ಅರಿವಿದೆ ಇವ್ರಿಗೆ? ಅದರಿಂದ ಇಲ್ಲ, ಸುಳ್ಳದು ರೇ, ಸುಳ್ಳು ಸುಳ್ಳದು.
ಗಿಡ ಕಿತ್ತಾಕ್ತಾರೆ ಸರ್ ನಿಮ್ಗೆ.
ಆ ಗಿಡ ಕಿತ್ತಾಕಿದ್ರು ಕೆಳಗಡೆ ತಳ್ಳಕ್ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಪ್ರಸಾದ್ ಬಾಬುನ
ಬಿಡು ಇದೆ ಸರ್,
ಇದೆ, ಬಟ್ ಅಲ್ಲ ಕರೆಕ್ಟ್. ನಾನು ಇಳಿದು ಅವರು ನಮ್ಮ ಕಾರ್ಯಕರ್ತರು ಬೇಡ ಗಲಾಟೆ ಬೇಡ ಅಂತೇಳಿ ನಿಲ್ಲಿಸ್ಕೊಳ್ತಾರೆ.
ಬಿದ್ದು ಬಿಡ್ತೀರಿ ಸರ್.
ನಾನು ಮತ್ತೆ ವೇದಿಕೆಗೆ ಬರ್ತೀನಿ. ಅವ್ರು ಯಾರು ಕೂಡ ಬೇರೆ ಯಾರು ನಮ್ಮ ಕಾರ್ಯಕರ್ತರು ಕಾಂಗ್ರೆಸ್ ಅವರು ಒಬ್ರು ಇದಿಲ್ಲ. ಇದಕ್ಕೆ ಅನಿಲ್ ಕಾರಣ. ಮುಂದಿನ ದಿನಗಳಲ್ಲಿ ಅವ್ರು ಯಾಕೆ ಬಂದ್ರು, ಅವ್ರು ಏನ್ ಮಾಡಿದ್ರು ಅಂತೇಳಿ
ಸರ್ ಈಗ
ನಿಮ್ಮ ಮೇಲೆ ಕೋಪ ಕಾರಣ ಏನು ಸರ್? ನಿಮ್ಮ ಮೇಲೆ ಯಾಕೆ ಗುರಿ ಮಾಡ್ತಾರೆ ನಿಮ್ಮನ್ನ?
ಒಂದ್ ನಿಮಿಷ ಒಂದ್ ನಿಮಿಷ
ಇಲ್ಲ. ಅಲ್ಲ, ಒಂದ್ ನಿಮಿಷ. ಅನಿಲ್ ಕುಮಾರ್ ಅವ್ರಿಗೂ ನಮಗೂ ಮುಂದೆಯಿಂದ ಕೂಡ ಪಾರ್ಟಿಯಲ್ಲಿ ವ್ಯತ್ಯಾಸ ಇದೆ.
ಇರಿ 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 ಕೇಳ್ತೀನಿ, ಅದೇ ಕೇಳ್ತೀನಿ ಕೇಳ್ತೀನಿ ಕೇಳ್ತೀನಿ
ಅನಿಲ್ ಕುಮಾರ್ ಒಬ್ಬರೇ ಇದರಲ್ಲಿ ಕಾರಣವಂತರು, ಬೇರೆ ಯಾರು ಕಾರಣವಂತರಲ್ಲ. ಒಂದ್ ನಿಮಿಷ, ಮುಂದಿನ ದಿನಗಳಲ್ಲಿ ನಾನು ನಿಮ್ಗೆ ನಿಮ್ ಮುಂದೆ ನಾನು ಹೇಳ್ತೀನಿ.
ಸರ್. ಈಗ ಕೆ ಎಚ್ ಮುನಿಯಪ್ಪ ಅವ್ರ ಬಣದಲ್ಲಿ ತಾವಿದ್ದೀರಾ. ಸೊ ಈ ಹಿಂದೆ ಕೂಡ ಊರ್ ಬಾಗ್ಲು ಶ್ರೀನಿವಾಸ್ ಅವ್ರ ಮೇಲೆ ಹಲ್ಲೆ ಆಗಿತ್ತು. ಅವಾಗ ನೀವು ಏನು ಕ್ರಮ ತಗೊಳ್ದಿರಾ ಇದ್ ಮಾಡಿದ್ರಿ. ಈಗ ತಮ್ಮದೇ ಬಣದ ತಮ್ಮದೇ ಬಣದ ತಮ್ಮದೇ ಸಪೋರ್ಟರ್ ಜಿಲ್ಲಾಧ್ಯಕ್ಷರ ಮೇಲೆ ಆಗಿದೆ.
ಇಲ್ಲ,
ಈಗ ನೆಕ್ಸ್ಟ್ ನಿಮ್ಮ
ಈಗ ನೋಡಿ ಸರ್, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಒಬ್ರು ಕೂಡ ನಮ್ಮ ಬಗ್ಗೆ ಯಾರು ಕೂಡ ಮಾತಾಡಿಲ್ಲ. ಇಬ್ರು ಅವರು ನಮ್ಮ ಕುರುಬ ಸಮಾಜಕ್ಕೆ ಸೇರಿದಿರ್ತಕ್ಕಂಥ ವ್ಯಕ್ತಿನೇ ಅವರು. ಅವ್ರು ಕೂಡ ನಮ್ಮ ಹುಡುಗರು. ಅವರು ಆವೇಶವಾಗಿ ಅವ್ರ ಮಾತು ಕೇಳಿ ಮಾತಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡ್ತೀನಿ. ಇವತ್ತಿಷ್ಟು ನೀವು ಕೇಳಿದ್ದಕ್ಕೆ ನಾವು ಇನ್ನೊಂದು ನಮ್ಮ ಮಾಧ್ಯಮ ಮಿತ್ರರಿಗೆ ನಾವು ಯಾವತ್ತೂ ಕೂಡ ನಿಮ್ಮ ಜೊತೆಯಲ್ಲಿ ಇರ್ತೀವಿ. ನಾವು ನೀವು ಕರ್ದಿದ್ದಕ್ಕೆ ನಾವು ನೀವು ಕರ್ದಿದ್ದಕ್ಕೆ ಇವ್ರು ಕರ್ದಿದ್ದಕ್ಕೆ ನಾನು ಬಂದಿದ್ದೀನಿ.
ಸರ್ ಅಲ್ಲ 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 ಸರ್ ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಒಟ್ಟಲ್ಲಿ ತಾವೆಲ್ಲರೂ ಕೂಡ
ಅಲ್ಲೆಲ್ಲ ನಿಮ್ಗೆ ಕೆ ಎಚ್ ಮುನಿಯಪ್ಪನವ್ರ ಬಣ ಅನ್ನೋದಕ್ಕನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರಾ ಅಂತ
ಇರ್ಬೋದು ಅವ್ರಿಗೆ. ಯಾಕಂದ್ರೆ ಕೆ ಎಚ್ ಮುನಿಯಪ್ಪನವರೇ ಅವ್ರನ್ನ ಉಳಿಸಿ ಬೆಳೆಸಿ ಮೈಕ್ ಮುಂದೆ ಹೇಳಿದ್ರಲ್ಲ ಅವರು, ನಾನು ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ಇಲ್ಲಿ ನಿಂತಿಲ್ಲ ಅವರು. ಇವಾಗ ಬ್ಲಾಕ್ ಅಧ್ಯಕ್ಷರಾಗ್ಬಿಟ್ಟು ಜಿಲ್ಲಾ ಅಧ್ಯಕ್ಷರಾಗಿ ಎಂ ಎಸ್ ಎಲ್ ಅಧ್ಯಕ್ಷರಾಗಿ ಮಾತಾಡಿದ್ರಲ್ಲ ಅವರು. ಕೆ ಎಚ್ ಮುನಿಯಪ್ಪರ ಆಶೀರ್ವಾದನೇ ಅದೆಲ್ಲ
ಇವಾಗ ತಮ್ಮ ಬಣನ ಎದುರ್ಸೋಕ್ ಟ್ರೈ ಮಾಡ್ತಾ ಇದಾರೆ ಅನ್ಸುತ್ತೆ ಸರ್, ಅಷ್ಟೇ ಅಲ್ಲ?
ಅಷ್ಟೇ. ಇಲ್ಲಣ್ಣ, ಜಿಲ್ಲಾ ಅಧ್ಯಕ್ಷ ಕುತ್ಕ ಅಂದ್ರು ಅವ್ರಿಗೆ ಅದು ಕುತ್ಕೊಂಡ್ರೆ ತಿಳಿ ಹೇಳ್ತಾ ಇದ್ರ ಅಷ್ಟೇ. ಮುಂದಿನ ದಿನಗಳಲ್ಲಿ ನಾವು ಮಾತಾಡ್ತೀರಿ ಹೋಗ್ರಿ. ನೂಕ್ಲಾಟ ಆಗಿದೆ, ಬೇರೆ ಏನಿಲ್ಲ, ರಾಜೀನಾಮೆ ಕೊಡಂತ ಇಲ್ಲ.
ಹಾ ನೋಡಿ ನೋಡಿ ಜಿಲ್ಲಾ ಅಧ್ಯಕ್ಷರು ಏ ಹೊಡೆದಿಲ್ಲಪ್ಪ, ಸುಳ್ಳು ಅವೆಲ್ಲ, ಅವೆಲ್ಲ ಸುಳ್ಳು. ಯಾರು ಓಡ್ ಇಲ್ಲ ಇವ್ರೆ, ಅವ್- ಅವೆಲ್ಲ ಸುಳ್ಳು ಸುಳ್ಳು ಸುಳ್ಳು, ಅವು ಸುಳ್ಳು. ಅಪ್ಪ ಅಪ್ರ ಸುಳ್ಳಿದೆ. ಮುಂದಿನ ದಿನಗಳಲ್ಲಿ ಮಾತಾಡ್ತೀರಿ ಬರ್ರಿ.
ನಾವು ಬರ್ತೀವಿ ನಾವು.